ಈಗ ನೋಡ್ರಿ, ಬೆಳಗ್ಗೆ ಆಗೈತಿ. ಈ ಕಡೆ ಆಲೂಗಡ್ಡೆ ಕುದಿಯಾಕ ಹಾಕಿದ್ರಿ ನಮ್ಮ ಅಪ್ಪಾಜಿಯರ, ಕುದ್ದಾವು. ನಮ್ಮ ಮಮ್ಮಿಯರು ಇಲ್ಲೇ ಅಷ್ಟು ನೀರು ಇದು ಹೆಚ್ಚಿಗೆ ಹಾಕ್ತಾರ. ಇಲ್ಲೇ ನೀರು ಕಾದಾವ್ರಿ. ಇಲ್ಲೇ ಹಿಟ್ಟೈತಿ, ಮಿಕ್ಸಿ ಹಾಕಿಟ್ಟಿದ್ದು ಸ್ವಲ್ಪ ಉಬ್ಬೈತ್ರಿ, ಭಾಳ ಉಬ್ಬಿಲ್ಲ, ಸ್ವಲ್ಪ ಹಾಕಿದ್ರಿ ನಮ್ಮ ಮಮ್ಮಿಯರು. ಇಷ್ಟು ಹಾಕಿದ್ರೆ ಇದಿಷ್ಟು ಉಬ್ಬೈತಿ. ಈ ಕಡೆ ಎಲ್ಲ ಪಲಾವನ್ನಕ್ಕ ಮತ್ತು ಆಲೂಗಡ್ಡೆ ಪಲ್ಯಕ್ಕೆಲ್ಲ ಹೆಚ್ಕೊಳಕತ್ತಾರ ರೀ. ಇಲ್ಲಿ ಹಾಲು ತಂದಾರೆ ನಮ್ಮ ಅಪ್ಪಾಜಿ. ಇಲ್ಲಿ ಕೊಬ್ಬರಿ, ಇದು ಕಾಯಿ ಹೊಡಿಬೇಕ್ರಿ. ಈಗ ಕಾಯಿ ಐತಿ ನೋಡ್ರಿ, ಹೊಡಿಬೇಕು ಇದನ್ನ. ಹೊಡೆದು ನಮ್ಮ ಮಮ್ಮಿಯರಿಗೆ ಕೊಬ್ಬರಿ ತಕ್ಕೊಟ್ರೆ ಅವ್ರು ಚಟ್ನಿಗೆ ಹಾಕ್ತಾರೆ ರೀ. ಎಲ್ಲ ಕೆಲಸ ಆಗೈತಿ. ಇಲ್ಲೇ ನಮ್ಮ ತಂಗಿ ರಂಗೋಲಿ ಹಾಕಕತ್ತಾಳ್ರಿ. ಇವತ್ತು ಶುಕ್ರವಾರ ಎಲ್ಲ, ಮನೆಯೆಲ್ಲ ತೊಳ್ದೈತ್ರಿ ನೋಡ್ರಿ, ಮನೆಯೆಲ್ಲ ಕ್ಲೀನ್ ಆಗೈತಿ. ಈ ಕಡೆ ನಮ್ಮ ತಂಗಿ ರಂಗೋಲಿ ಹಾಕಿದ್ಲು. ಈ ಕಡೆ ನಮ್ಮ ತಂಗಿ ಎಲ್ಲ ರಂಗೋಲಿ ಹಾಕಿದ್ಲು ರೀ. ಇಲ್ಲೆಲ್ಲ ತೊಳ್ದೈತಿ. ಬೆಳಗ್ಗೆ ಈ ಥರ ಐತಿ ನೋಡ್ರಿ ಹೊರಗಿನ ವಾತಾವರಣ. ಸೊ ಸ್ವಲ್ಪ ಬಿಸಿಲು ಬೀಳಾಕ್ತೈತ್ರಿ. ಇಲ್ಲೆಲ್ಲ ಅಂಗಳಕ್ಕ ನೀರು ಹೊಡೆದೈತಿ ಕಸ ಗುಡಿಸಿ. ಶುಕ್ರವಾರ ಮಂಗಳವಾರ ನಾವು ಅಷ್ಟೇ ಈ ಥರ ಎಲ್ಲ ಮಾಡಿ ರಂಗೋಲಿ ಹಾಕ್ತೀವಿ ರೀ. ದಿನ ಏನು ಸ್ವಚ್ಛ ಕಸ ದಬ್ಬಿದ್ರೆ ಆತ್ರಿ. ಮತ್ತು ಇಲ್ಲಿ ನಮ್ಮ ಮಮ್ಮಿಯರು ಒಟ್ಟಾಣಿ ನೆನೆ ಹಾಕ್ಯಾರಿ ಪಲಾವಿಗೆ. ಇಲ್ಲಿ ಹುಣ್ಸೆಹಣ್ಣು ನೆನೆ ಹಾಕ್ಯಾರಿ. ಪೂರಿ ಚಟ್ನಿಗಲ್ಲ ಮಮ್ಮಿದ? ಪೂರಿ ಚಟ್ನಿಗೆ ರೀ. ದೇವ್ರ ಸಾಮಾನು ಎಲ್ಲ ತಿಕ್ಕೈತ್ರಿ. ಈಗ ಜಡೆ ಹಾಕಿಂದ ಸ್ನಾನ ಮಾಡಿ ಪೂಜೆ ಮಾಡ್ಬೇಕ್ರಿ. ಇವತ್ತು ನಮ್ಮ ಸಲಗ ಮತ್ತು ಫ್ರೆಂಡ್ಸ ಎಲ್ಲರಿಗೂ ಎಲ್ಲರಿಗೂ ಮಕ್ಕಳ ದಿನಾಚರಣೆ ಆರ್ಥಿಕ ಶುಭಾಶಯಗಳು.
ಗಟ್ಟಿಯಾಗಿ ಹಿಡ್ಕ, ಗಟ್ಟಿಯಾಗಿ ಹಿಡ್ಕ.
Happy children's day.
ಇವತ್ತೈತೆ ಸರಿ.
ಹಾಂ, ಇವತ್ತು ಮಕ್ಕಳ ದಿನಾಚರಣೆ, ನವೆಂಬರ್ 14 ಇವತ್ತು ತಾರೀಕು. ಹಂಗೆ ನಮ್ಮ ಶಾಲೆ ಒಳಗೆ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಐತ್ರಿ. ನಮ್ಮ ಮಮ್ಮಿಯರು ಕರ್ದೀವ್ರಿ, ಬರ್ತಾರ ಇಲ್ಲ ಗೊತ್ತಿಲ್ಲ. ನಮ್ಮ ಅಪ್ಪಾಜಿಗೂ ಹೇಳಿವಿ. ನಮ್ಮ ತಮ್ಮನವ್ರ ಸಲಗನು ಹೋಗ್ಬೇಕಂತ್ರಿ ನಮ್ಮ ಮಮ್ಮಿ. ನಮ್ಮ ತಮ್ಮನೂ ಹೇಳ್ಯಾನ.
ಗಟ್ಟಿಯಾಗಿ ಹಿಡ್ಕ ಫೋನ್ನ.
ಹಾಂ, ನಮ್ಮ ತಮ್ಮನೂ ಹೇಳ್ಯಾನ. ಮತ್ತು ನಮ್ಮ ತಂಗಿ ನಾನು ಒಂದೇ ಕಡೆ ಹೋಗ್ತೀವಲ್ರಿ. ಹೇಳಿವಿ, ಯಾರ ಕಡೆ ಹೋಕಾರ ನೋಡನ್ರಿ. ನಮ್ಮ ಶಾಲ್ಯಾಗಂಕ್ರಿ ಹೇಳ್ಯಾರ. ಹಂಗೆ ಎಲ್ಲರಿಗೂ ಮಕ್ಕಳ ದಿನಾಚರಣೆ ಆರ್ಥಿಕ ಶುಭಾಶಯಗಳು. ಬಾಯ್. ನಮ್ಮ ಮಮ್ಮಿಯರು ನಿಮ್ಗೆ ಆಮೇಲೆ ಸಿಗ್ತಾರೆ.
ಈಗ ನೋಡ್ರಿ, ಸ್ನಾನ ಎಲ್ಲ ಆತು. ಶುಕ್ರವಾರ ಇವತ್ತು ಪೂಜೆ ಮಾಡ್ಯಾಳ ಸುಪ್ರಿಯ. ಮೆಣಸಿನ್ಕಾಯಿ ಹುರಿಯಾಕತ್ತೀನಿ ನೋಡ್ರಿ. ಅವನ್ ಇದು ದಿನ ತೊಗೊಂಬಂದು ತೊಗೊಂಬಂದು ಉಳಿದ್ವಲ್ರಿ, ಅವನು ಹೊಸನು ಮೆಣಸಿನ್ಕಾಯಿ ಹುರಿಯಾಕತ್ತೀನಿ. ಇಲ್ಲಿ ಕೊಬ್ಬರಿ ಐತಿ, ಚೂರು ಮಾಡಿಟ್ಟೀನಿ, ಮಿಕ್ಸಿಗೆ ಹಾಕ್ತಾಳ ಹಾಕ್ತೇಮ್ಮ.
ನೋಡ್ರಿ.
ಗಿಡ ನಟ್ಟಿದ್ದಲ್ಲ ಅವೇನ್?
ಹ್ಞೂ, ಗಿಡದಾಗ ಆಗಿದ್ವಲ್ಲ ಅವ ನೋಡು. ಇದಕ್ಕೆ ಹಣ್ಣರ್ದು ಮೆಣಸಿನ್ಕಾಯಿ ಮತ್ತು ಟಮಾಟಿ, ಕರಿಬೇವು ಹಾಕೀನಿ ರೀ. ಇದಕ್ಕಿನ್ನ ಹಾಕ್ಬೇಕು, ಬೆಳ್ಳುಳ್ಳಿ ಅದು ಹಾಕ್ಬೇಕು. ಉಪ್ಪು, ಬೆಳ್ಳುಳ್ಳಿ ಅದನ್ನೆಲ್ಲ ಏನು ಹಾಕಿಲ್ಲ ರೀ ಇನ್ನು ಹಾಕ್ತೀನಿ. ದಿನ ತೊಗೊಂಬಂದು ತೊಗೊಂಬಂದು ಉಳ್ದಿದ್ವಾ ರೀ, ಅವನ್ನೇನು ಚೆಲ್ಬೇಕು, ಚೆಲ್ಲಿದ್ರೆ ಮತ್ತೆ ವೇಸ್ಟ್ ಆಗತ್ತೆ ಅಂತಂದು ಇದನ್ನು ಮಾಡಾಕತ್ತೀನಿ ನೋಡಿ. ಇದು ಹುರಿಯಾಕತ್ತೀನಿ ನೋಡ್ರಿ. ಸ್ನಾನ ಎಲ್ಲ ಆಗೈತ್ರಿ, ಬಟ್ಟೆ ತೊಳ್ದಾಕಿತ್ತು.
ಇನ್ನಿಷ್ಟು ಹಾಕ್ಲೆ ಫಸ್ಟ್?
ಹಾಂ, ಒಂದು ಸ್ವಲ್ಪ ಉಪ್ಪು ಕೊಡು. ಸ್ನಾನ ಎಲ್ಲ ಆಗೈತೆ ನೋಡ್ರಿ, ಬಟ್ಟೆ ತೊಳ್ದು ಹಾಕಿದ್ವಿ. ಇನ್ನು ಊಟ ಮಾಡಿಲ್ಲ ನಾನು, ಇವರೆಲ್ಲ ಮಾಡ್ಯಾರ. ಜೀರಿಗಿಲ್ಲನ?
ಜೀರಿಗಿಲ್ಲ. ಒಂದ್ ಸ್ವಲ್ಪ.
ಹೌದಾ, ಇಲ್ಲಿ.
ಇನ್ನು ಅಷ್ಟು ಕೊಬ್ಬರಿ ಅಷ್ಟು ಹಾಕ್ಲಾ ಈಗ?
ಹ್ಞೂ, ಸದ್ಯಕ್ಕೆ ಕೊಬ್ಬರಿ ಹಾಕ, ನಿಮ್ಗೆ ಆಮೇಲೆ ಸಿಗ್ತೀವಿ ರೀ ನಾವು. ನೋಡ್ರಿ, ಮಿಕ್ಸಿಗೆ ಹಾಕೋದಾತ. ಒಂದೆರಡು ಇನ್ನೊಂದೆರಡು ಸಣ್ಣ ಆಗಿದ್ದಿಲ್ಲ, ಅವ್ನ ಹಾಕಕತ್ತಾಳ. ಒಳ್ಳೆ ಇದ್ರಾಗ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಟೀನಿ ರೀ. ಯಾಕಂತಂದ್ರೆ ಖಾರ ಭಯಂಕರ ಖಾರ ಅದಾವ್ರಿ ಅವು. ಅದಕ್ಕೆ ಒಗ್ಗರಣೆ ಕೊಟ್ಟೀನಿ ನೋಡ್ರಿ. ಎಲ್ಲ ಅಷ್ಟು ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಿ ಹಾಕ್ನು ಮ್ಯಾಗ ಮಸ್ತ್ ಆಗತ್ತೆ ರೀ ಚಟ್ನಿ, ಕೆಂಪು ಚಟ್ನಿ. ಸಿಂಪಲ್ಲಾಗಿ ನೋಡ್ರಿ, ಏನಿಲ್ಲ. ಅಲ್ಲ ಪಲ್ಲ ಹಾಕ್ತಾರೆ ಏನು ಹಾಕ್ತಾರಂತ್ರಿ, ನಾನು ಆ ಥರ ಏನೂ ಹಾಕಿಲ್ಲ. ಅದು ನಮ್ಮ ಮನ್ಯಾಗ ಇಲ್ಲನೇ ಇಲ್ಲ, ನಾನು ತರಲ್ರಿ. ಅಲ್ಲನ ಯೂಸ್ ಮಾಡಲ್ಲ, ಶುಂಠಿ ಶುಂಠಿ ಯೂಸ್ ಮಾಡಲ್ಲ. ನೋಡ್ರಿ, ಎಷ್ಟು ಮಸ್ತ್ ಎಷ್ಟು ಮಸ್ತ್ ಆತು ನೋಡ್ರಿ ಚಟ್ನಿ.
ಇದೊಂದಿಷ್ಟ
ಎಲ್ಲ ಚೆನ್ನಾಗಿ ಒಂದು ಬಟ್ಟಲ್ದಾಗ ತೆಗೆದು ಮುಚ್ಚಿಟ್ಟು ಬಿಡ್ತೀನಿ ರೀ. ನಮಗೆ ಬೇಕಾದಾಗ ತೊಗೊಂಡು ಊಟ ಮಾಡಕ್ಕೆ ಬರ್ತೈತೆ ರೀ. ಕೊಬ್ಬರಿ ಹಾಕೀನಿ ನೋಡ್ರಿ.
ಅಪ್ಪಾಜಿ, ಊಟಕ್ಕೆ ಬಂದೆ ಈಗ.
ಹ್ಞೂ, ಕಾಳು, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮೊಸರು, ಚಟ್ನಿ, ಉಳ್ಳಾಗಡ್ಡಿ. ಊಟ ಮಾಡಕ್ಕೆ ಬರ ಎಲ್ಲರೂ.
ಎಲ್ಲರೂ ಬರ್ರಿ. ನೋಡ್ರಿ, ಚಟ್ನಿ ಎಷ್ಟು ಮಸ್ತಾಗೈತಿ. ಸಿಂಪಲ್ಲಾಗಿ ಮಾಡಿರೋ ಚಟ್ನಿ ನೋಡ್ರಿ. ಇದಕ್ಕೇನೋ ನಾನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ. ಬರ್ರಿ ಎಲ್ಲರೂ ಊಟ ಮಾಡಕ್ಕೆ. ರೈಟ್ ನೋಡ್ರಿ, ಶುಕ್ರವಾರ ಇನ್ನು ಸೋಮವಾರ ಇತ್ತು ರೀ ಇದ್ರ ನೀರಿಂದು. ಇವತ್ತು ಬಂದ್ಬಿಟ್ಟವು ನೋಡ್ರಿ, ಅಷ್ಟು ತುಂಬಿಸೀನಿ ನೋಡ್ರಿ. ಒಳಗೆ ಹೋಗೊಂಬರ್ರಿ. ಸ್ವಲ್ಪ ಮನೆ ಕಚ್ಚರ್ ಪಿಚ್ಚರ್ ಅದಂಗೆ ಕಂಡಂಗೆ ಕಾಣತ್ತೆ ರೀ ನಿಮ್ಗೇನೋ, ತಪ್ಪು ತಿಳ್ಕೊಬೇಡ್ರಿ. ಅಷ್ಟು ತುಂಬಿಸೀನಿ ರೀ ಎಲ್ಲ. ಪಾತ್ರೆ ತಿಕ್ಕಿಟ್ಟಿವಿ.
ಹ್ಞೂ, ನೀವು ಒಂದು ಸ್ವಲ್ಪ ಕಸ ಹೊಡಿಬೇಕೀಗ. ನಂದಿಬ್ಬರು ಸಾಲಿದ್ದ ಬಂದಿಲ್ಲ. ಕಸ ಮುಸುರಿಂತ್ರಾಗ್ಯವು, ಮುಸುರಾಗ್ಯವು, ಬಟ್ಟೆ ಇಡೀ ಬಾಬಿಲಿ ಇಲ್ಲಿ ಇಟ್ಟಿದ್ರಾಗ ಹಾಕಿದ ಬೊಗಣಿ ತೊಳ್ಕ. ಎಷ್ಟು ನೀರಿದ್ರೆ ಸಾಲಲ್ರಿ. ಇಲ್ಲಿ ಇಲ್ಲಿ ಇದ್ರಾಗ ಹಾಕು, ಇದ್ರಾಗ. ಹಾಂ ಹಾಂ, ಎಷ್ಟು ನೀರಿದ್ರು ಸಾಲಲ್ರಿ. ನಾವು ಅಕ್ಕಿ ಪಕ್ಕಿ ತೊಳ್ತೀವಲ್ರಿ, ಹಾಗಾಗಿ ಸಾಲಲ್ಲ ಅದಾವ್ರಿ ಸಣ್ಣ. ಅದು ಬಂದ್ ಮಾಡಕ್ಕೆ ಬರೋಲ್ತ್ರಿ ಅದು ಹಾಲು. ಯಾಕಂತಂದ್ರೆ ಅದು ನಲ್ಲಿದು ಇರ್ತೈತಲ್ರಿ, ಅದು ಮುರಿದು ಬಿಟ್ಟಾರ್ರಿ ನನ್ನ ಮಕ್ಳು. ತುಂಬಿಡಕತ್ತಾಳ್ರಿ ಆಕಿ. ನಮ್ಮ ಯಜಮಾನ್ರು ಊಟ ಮಾಡಿ ಇದನ್ನ ಹಚ್ಚಿ ಕೊಟ್ಟು ಹೋದ್ರಿ, ಅವ್ರು ಪೈಪ್ ಹಚ್ಚಿ ಕೊಟ್ಟು ಹೋದ್ರು. ನಾನು ಊಟ ಮಾಡಕತ್ತಿದ್ನಿ. ಮೋಟ್ರ ಚಾಲು ಮಾಡಿ ಕೊಟ್ಟು ಹೋದರು. ಮತ್ತು ಆಮೇಲೆ ಇಷ್ಟು ತುಂಬಿದೇವೆ ನೋಡ್ರಿ. ಮಸ ಎಲ್ಲ ತಕ್ಕಂದು ಮನೆಗೆ ಹಚ್ಕೋಬೇಕ್ರಿ. ನೋಡ್ರಿ ಫ್ರೆಂಡ್ಸ, ನಮ್ಮನ್ನು ನೋಡಿ ಉರ್ಕೊಳ್ಳೋರು ಒಬ್ರ ಇಬ್ಬರ? ನೀವು ಟೈಟಲ್ ನೋಡಿರೋದು ನಿಜ ಫ್ರೆಂಡ್ಸ. ಭಾಳಷ್ಟು ಜನ ನಮ್ಮನ್ನು ನೋಡಿ ಉರ್ಕನಕತ್ಯಾರ ರೀ. ಅದು ಯಾಕೆ ಉರ್ಕನಕತ್ಯಾರಂತ ಗೊತ್ತಿಲ್ಲ ರೀ ನಮ್ಗೆ. ನಾನೇನು ಅವ್ರದ್ದು ಕಸ್ಕಂದಿನ, ಅವ್ರದ್ದು ನಮ್ಮ ಕಸ್ಕನಕ ನಮ್ಮ ಹತ್ರ ಅಂತ್ರ ಏನಿಲ್ಲ ರೀ. ಅವ್ರು ನಾನೇನು ಆಸ್ತಿ ಕಸ್ಕಂದಿನ ಅದು ನನಗೆ ಗೊತ್ತಿಲ್ಲ ರೀ. ಸಾಕಷ್ಟು ಜನ ನಮ್ಮನ್ನು ನೋಡಿ ಉರ್ಕನಕತ್ಯಾರ ರೀ. ಅವ್ರಿಗೆ ನಾನು ಹೇಳೋದು ಒಂದೇ ರೀ, ನಮ್ಮನ್ನು ನೋಡಿ ಉರ್ಕಬ್ಯಾಡ್ರಿ, ನಿಮ್ಮ ಕೆಲಸ ಏನೈತೆ ಅದನ್ನು ಮಾಡ್ಕ್ಯಂಡು ಹೋಗ್ರಿ. ಅಂದ್ರೆ ಸಾಯಿಬಾಬಾ ಒಳ್ಳೇದು ಮಾಡ್ತಾನೆ ನಿಮ್ಗೆ. ಸುಮ್ಮನೆ ಅವ್ರನ್ನ ಇವ್ರನ್ನ ನೋಡಿ ಉರ್ಕಂತ ಇತ್ತಂದ್ರೆ ಚಲೋ ಅಲ್ಲ. ಇಲ್ಲಿ ಒಂದು ಸ್ವಲ್ಪ ಹೊರಗೆ ನೀರು ಸೌಂಡ್ ಬರಕತ್ತೈತ್ರಿ. ಯಾಕಂತಂದ್ರೆ ಇವತ್ತು ಅಮಾಸೆ ಅಲ್ರಿ, ಗುರುವಾರ. ಹಂಗಾಗಿ ಸೌಂಡ್ ಬರಕತ್ತೈತಿ ನೀರಿಂದು. ಏನು ತಪ್ಪು ತಿಳ್ಕೊಬೇಡ್ರಿ, ಯಾಕಂತಂದ್ರೆ ಅಲ್ಲಿದು ಸೌಂಡು ನಾನು ಕಮ್ಮಿ ಇಟ್ಟೀನಿ ರೀ ಅದಕ್ಕೆ.
ನೋಡ್ರಿ.
ಬರೋಬ್ಬರಿ 8 ದಿನ ಆತ್ರಿ ಫ್ರೆಂಡ್ಸ, ನಾ ವೀಡಿಯೋನೂ ಮಾಡಿಲ್ಲ, ವೀಡಿಯೋನೂ ಹಾಕಿಲ್ಲ. ಯಾಕಂತಂದ್ರೆ ಅದಕ್ಕೂ ಒಂದು ಕಾರಣ ಐತಿ. ಸ್ವಲ್ಪ ಭಾಳ ಅಂದ್ರೆ ಭಾಳ ಬೇಜಾರಾಗೈತ್ರಿ ನನಗೆ. ಮನ್ಯಾಗ ಎಲ್ಲರಿಗೆ ಅನ್ಬೋದು ರೀ, ಶತ್ರುಗಳು ಈ ನಮೂನಿ ನಮಗೆ ಬೆನ್ನತ್ಯಾರಂತ ನಮಗೆ ನಿಜ ಗೊತ್ತಿದ್ದಿಲ್ಲ ರೀ ಫ್ರೆಂಡ್ಸ. ಅಷ್ಟು ಶತ್ರುಗಳು ಬೆನ್ನು ಹತ್ತಿ ಬಿಟ್ಟಾರ್ರಿ ನಮ್ಗೆ.
ಅಲ್ಲಿ ಅಡ್ಗೆ ಮಾಡ್ಸಾತ್ತಾರ ನೋಡ್ರಿ.
ಏನು ಮಾಡ್ಬೇಕು ನೋಡ್ರಿ, ನಾವು ಜೀವನ ಮಾಡೋದು ಹೆಂಗೆ ಅನ್ನೋದು ನನಗೆ ಒಟ್ಟು ಗೊತ್ತಾಗವಲ್ದು.
ಈಗಿನ ಜನಕ್ಕೆ ಹೆಂಗೈತೆ ಗೊತ್ತನ್ರಿ? ಮುಂದಿನ ವೀಡಿಯೋದಾಗ ಹೇಳ್ತೀನಿ ತಗೋರಿ ನಾನು. ಹೆಂಗೈತೆ ಗೊತ್ತನ್ರಿ ಈಗಿನ ಜನಕ್ಕೆ? ತಿರ್ಕಂಡು ತಿಂದ್ರೆ ನಾಯಿ ಕಾಟ, ದುಡ್ಕೊಂಡು ತಿಂದ್ರೆ ಮನುಷ್ಯರ ಕಾಟ. ಹಾಗಾಗಿ ಈಗ ನಾವು ದುಡ್ಕೊಂಡು ತಿನ್ನಕತ್ತೀವಿ, ಮನುಷ್ಯರು ಕಾಡಕತ್ತಾರ. ಅವಾಗ ತಿರ್ಕೊಂಡು ತಿಂದೀವಿ ರೀ, ಹಾಂ, ಈಗ ದುಡ್ಕೊಂಡು ತಿನ್ನಕತ್ತೀವಿ. ಅದಕ್ಕೆ ನಮಗೆ ಮನುಷ್ಯರ ಕಾಟ ರೀ ಫ್ರೆಂಡ್ಸ. ಏನು ಮಾಡ್ಬೇಕು ನೋಡ್ರಿ, ಇಂಥ ಜನಗಳ ಮಧ್ಯಾಹ್ನ ನಾವು ಬದುಕಬೇಕು, ಜೀವನ ಮಾಡಬೇಕು. ಸುಮ್ಮನೆ ಅವ್ರದ್ದು ಇವ್ರದ್ದು ಅಂದ್ರೆ ನಮ್ಮ ಕಡೆ ಏನಂತಾರೆ ಗೊತ್ತೇನ್ರಿ? ಊರು ಮಂದಿ ಸುದ್ದಿ ತಗೊಂಡು ಉಡ್ಲಾಗ ಹಾಕ್ಯಂಡು ಕುಂದ್ರದಂತ್ರಿ. ಅಂದ್ರೆ ಸೀರ್ಯಾಗ ಸೀರೆ ಸೆರ್ಗಿನಾಗ ಕಟ್ಕ್ಯಂಡು ಕುಂದ್ರದಂತ್ರಿ. ಅಂಥ ಜನ ಜಾಸ್ತಿ ಆಗ್ಬಿಟ್ಟಾರ್ರಿ ಈಗ. ಭಾಳ ಅಂದ್ರೆ ಭಾಳ ಚಂದ ಮಾಡಿದ್ರಿ ಹನುಮಪ್ಪನ ಜಾತ್ರೆ. ಮೊನ್ನೆ ಕಾರ್ತಿಕ ಇತ್ತಲ್ರಿ, ಭಾಳ ಚಂದ ಮಾಡಿದ್ರಿ ಇಲ್ಲೇ ನಮ್ಮ ಮಂತ್ಯಕ. ಅಂದ್ರೆ ಅಲ್ಲೆಲ್ಲ ಹೋಗಿ ವೀಡಿಯೋ ಮಾಡೋಕೆ ಅವಕಾಶ ಇತ್ತು ರೀ, ಆದ್ರೆ ನಾನು ಹೋಗ್ಲಿಲ್ಲ ರೀ. ಯಾಕಂದ್ರೆ ಭಾಳ ಬೇಜಾರಾಗ್ಬಿಟ್ಟಿತ್ತು ರೀ ನಮ್ಗೆ. ಅಲ್ರಿ ಫ್ರೆಂಡ್ಸ, ಇಷ್ಟು ಈ ನಮೂನಿ ನಮಗೆ ಬೆನ್ನು ಹತ್ಯಾರಲ್ರಿ, ಯಾಕೆ ಬೆನ್ನು ಹತ್ತಿರಿ ನಮ್ಗೆ? ನಾವಿನ್ನೂ ಏನೂ ಸಾಧನೆ ಇನ್ನೂ ಏನೂ ಮಾಡಿಲ್ಲ, ಅವು ಇನ್ನೂ ಏನೂ ಇಲ್ಲ. ಸುಮ್ಮನೆ ಸಣ್ಣ ಯೂಟ್ಯೂಬರ್ ನಾವು, ಸಣ್ಣ ಯೂಟ್ಯೂಬರ್ ನಾವು. ಏನು ದೊಡ್ಡ ಗಳಿಸ್ಬಿಟ್ಟಿವಪ್ಪ ನಾವೇನೆಲ್ಲ ಜಗ್ಗಿ ರೊಕ್ಕ ಇದು ಐತೆ ಅನ್ನಕ್ಕೆ ಏನೂ ಇಲ್ಲರಿ ಫ್ರೆಂಡ್ಸ. ಏನೋ ಸಣ್ಣದಾಗಿ ಒಂದು ಬಿಸ್ನೆಸ್ ಮಾಡಾಕತ್ತೀವಿ ರೀ, ಅದು ಒಂದಿನ ಆಗತ್ತೆ, ಒಂದಿನ ಆಗಲ್ಲ ರೀ. 100 ರೂಪಾಯಿ ಮ್ಯಾಲೆ ಬಿಸ್ನೆಸ್ ಇಲ್ಲ ರೀ, 100 ರೂಪಾಯ್ದು ಒಳಗೆ ಆಗಕತ್ತೈತೆ ರೀ ಬಿಸ್ನೆಸ್. ಇನ್ನು ಯೂಟ್ಯೂಬ್ನ್ಯಾಗ 6 ತಿಂಗಳಿಗೆ ಒಂದು ವರ್ಷಕ್ಕೆ ಪೇಮೆಂಟ್ ಬರ್ತೈತೆ ರೀ. ಇನ್ನು ನಮ್ದು ಕಂಡಪಟ್ಟಿ ಸಾಲ ಐತ್ರಿ. ಸುಮ್ಮನೆ ಯಾಕೆ ಇವ್ರು ಈ ನಮೂನಿ ನಮ್ಮನ್ನು ನೋಡಿ ಉರ್ಕನಕತ್ಯಾರ ಅನ್ನೋದು ಗೊತ್ತಾಗವಲ್ತು ಬಿಡ್ರಿ. ಆ ವಿಷಯ ಅಲ್ಲಿಗೆ ಬಿಡ್ತೀನಿ ರೀ. ಮುಂದಿನ ವೀಡಿಯೋದಾಗ ಫುಲ್ಲು ಫೇಸ್ ತೋರಿಸಿ ಮಾತಾಡ್ತೀನಿ ರೀ ನಾನು. ಈಗ ಇರೋ ಕ್ಲಿಪ್ಪಿಂಗ್ನ್ಯಾಗನ ಸ್ವಲ್ಪ ಅಡ್ಜಸ್ಟ್ ಮಾಡಿ ಹಾಕಕತ್ತೀನಿ ನೋಡಿರಿ. ಈಗ ಹನುಮಪ್ಪಂದು ಮೆರವಣಿಗೆ ಹೊಂಟಿತ್ತು ನೋಡ್ರಿ. ಕುಂಭ ಅವೆಲ್ಲ ಇದ್ದವು ರೀ. ಅವ್ರು ಕೇಳಿದ್ರು ಬಿಡ್ರಿ, ಬರ್ಸ್ತೀರೇನು ಬರ್ಸ್ರಿ ಕುಂಭನ, ಹುಡುಗರು ಅದಾವ ಅಂತಂದು. ನನಗೆ ಅದಕ್ಕೇನ ಯಾವುದಕ್ಕೂ ಮನಸ್ಸು ಇದ್ದಿಲ್ಲ ರೀ, ಹಂಗಾಗಿ ಎಲ್ಲ ಬಿಟ್ಬಿಟ್ಟು ನಾನು. ಒಳ್ಳೆ ಚಾನ್ಸ್ ಮಿಸ್ ಮಾಡ್ಕೊಂಡೆ ಅಂತ ನನಗೆ ಈಗ ಅನ್ಸಕತ್ತೈತ್ರಿ. ಭಾಳ ಅಂದ್ರೆ ಭಾಳ ಚಂದ ಆತ್ರಿ ಜಾತ್ರೆ. ಇನ್ನು ಇಲ್ಲಿ ಈ ಹನುಮಪ್ಪ ಅಲ್ಲಿ ಹೋಕನ್ರಿ, ದೊಡ್ಡ ಗುಡಿ ಐತ್ರಿ ಇನ್ನೂ ಒಂದು ಹನುಮಪ್ಪನ ಗುಡಿ ಇನ್ನೂ ಒಂದು ಆ ಕಡೆ ದೊಡ್ಡದೈತ್ರಿ. ಇಲ್ಲಿದ್ದ ಅಲ್ಲಿ ಹೊಕ್ಕನ್ರಿ. ಕುಂಭ ಅವೆಲ್ಲ ಇದ್ದವು ನೋಡ್ರಿ. ಎಲ್ಲರೂ ಎಷ್ಟು ಚಂದ ಚಂದ ಸೀರೆ ಉಟ್ಕಂದು ಜನ, ಸಣ್ಣ ಸಣ್ಣ ಹುಡ್ರು ಎಷ್ಟು ಚಂದ ರೆಡಿಯಾಗಿ ಹೋದ್ರಿ. ಭಾಳ ಮಿಸ್ ಮಾಡ್ಕೇನ್ರಿ ನಾನು. ನನಗೆ ವೀಡಿಯೋ ಮಾಡೋಕ್ಕೂ ಅವಕಾಶ ಇತ್ತು ರೀ, ಅಲ್ಲೆಲ್ಲ ಹನುಮಪ್ಪನ ವೀಡಿಯೋ ಮಾಡೋಕೆ ಅವಕಾಶ ಇತ್ತು ರೀ. ಒಟ್ಟು ಯಾರು ಏನೋ ನಮ್ಗೆ ಮಾತಾಡಿದ್ರಪ್ಪ, ಏನೋ ಅಂದ್ರಪ್ಪ, ಏನೋ ಒಂದು ಕಮೆಂಟ್ ಹಾಕಿದ್ರಪ್ಪ ಅಂತ ಬೇಜಾರು ಮಾಡ್ಕೇನ್ರಿ ನಾನು. ಮುಂದಿನ ವೀಡಿಯೋದಾಗ ಅದನ್ನೆಲ್ಲ ಹೇಳ್ತೀನಿ ರೀ ನಿಮ್ಗೆ.